ಪ್ರತಿದಿನ ನನ್ನ ಜೀವಿತದಲ್ಲಿ ಸೋಲುಗಳನ್ನೇ ಕಾಣ್ತಾ ಇದ್ದೇನೆ. ಎಷ್ಟು ಸಾರಿ ಸೋಲು ಅಂತ ಕಾಣಲಿ, ಎಷ್ಟು ಸಾರಿ ಸೋತು ಬೇಸತ್ತು ಹೋಗಲಿ, ಜೀವನವೆಲ್ಲ ಸೋಲೆ. ಕುಟುಂಬದಲ್ಲಿ ಸೋಲು, ಬಿಸ್ನೆಸ್ನಲ್ಲಿ ಸೋಲು, ಎಜುಕೇಷನ್ನಲ್ಲಿ ಸೋಲು, ಸೇವೆಯಲ್ಲಿ ಸೋಲು, ಸಭೆಯಲ್ಲಿ ಸೋಲು, ನಾನು ಕೈ ಇಡುವಂಥ ಪ್ರಯತ್ನಗಳಲ್ಲಿ ಸೋಲು, ಹೀಗೆ ಎಲ್ಲ ಕಡೆಯಲ್ಲಿಯೂ ಸೋತು ಹೋಗ್ತಾ ಇದ್ದೀನಿ ಎಂಬುದಾಗಿ ಹೇಳಿ ಭಯಪಡ್ತಾ ಇದೆಯಾ? ಭಯಪಡಬೇಡ. ಸೋತವನೇ ಇತಿಹಾಸವನ್ನು ಕ್ರಿಯೇಟ್ ಮಾಡಿದ್ದಾನೆ. ಇತಿಹಾಸದಲ್ಲಿ ಯಾರಾದರೂ ದೊಡ್ಡ ಕಾರ್ಯಗಳು ಮಾಡಿದ್ದಾರೆ ಅಂತಂದರೆ ಅವರು ಯಾವಾಗಲೂ ಸೋಲುಗಳನ್ನು ಕಂಡ ಮೇಲೆಯೇ ಅವರು ಅದರಿಂದ ಪಾಠಗಳನ್ನು ಕಲಿತು ಸೋತ ಹೆಜ್ಜೆಯಿಂದ ಮೆಟ್ಟಲುಗಳನ್ನು ಮಾಡಿಕೊಂಡು ದೊಡ್ಡ ಪದವಿಗೆ ಬಂದಿದ್ದಾರೆ, ದೊಡ್ಡ ಸಾಧನೆಗಳನ್ನು ಮಾಡಿದ್ದಾರೆ, ಉನ್ನತ ಕಾರ್ಯಗಳನ್ನು ಮಾಡಿದ್ದಾರೆ. ಯಾರು ಮಾಡದೇ ಇರುವಂಥ ಹೊಸ ಸಂಗತಿಗಳನ್ನು ಮಾಡಿ ದೇಶದಲ್ಲಿ ಅವರವರ ಪ್ರಾಂತ್ಯಗಳಲ್ಲಿ ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಿ ಇತಿಹಾಸದಲ್ಲಿ ಎಲ್ಲರೂ ಗಮನ ಇಟ್ಟು ನೋಡುವಂತೆ, ಎಲ್ಲರೂ ಗಮನ ಇಟ್ಟು ತಿರುಗಿ ನೋಡುವಂತೆ ಮಾಡಿದ್ದಾರೆ. ಯಾರಿಗೆ ಬೇಡವಾಗಿದ್ರೋ, ಯಾವ ಕಾರ್ಯಗಳಲ್ಲಿ ಸೋತು ನಿಂತರೋ, ಯಾವ ಸಂಗತಿಗಳಲ್ಲಿ ನಿರಾಶರಾಗಿ ಕೂತಿದ್ರೋ, ಯಾವ ಸಂಗತಿಗಳಲ್ಲಿ ಆಗೋದೇ ಇಲ್ಲ ಅಂದ್ಕೊಂಡ್ರೋ, ಆ ಸಂಗತಿಗಳಲ್ಲಿ ಇವರು ಹೊಸತನವನ್ನು ತೆಗೆದುಕೊಂಡು ಬಂದರು, ಹೊಸ ಕಾರ್ಯಗಳನ್ನು ಮಾಡಿದರು, ನೂತನ ಕ್ರಾಂತಿಗಳನ್ನು ಎಬ್ಬಿಸಿದ್ರು, ದೊಡ್ಡ ಆಶೀರ್ವಾದಗಳನ್ನು ಪಡ್ಕೊಂಡ್ರು, ಎಲ್ಲರೂ ತಿರುಗಿ ನೋಡುವಂತೆ ಮಾಡಿದ್ದಾರೆ. ನೀನು ಕೂಡ ಇತಿಹಾಸವನ್ನು ಕ್ರಿಯೇಟ್ ಮಾಡಬಲ್ಲೆ. ಸೋತು ನಿಂತಿದ್ಯಾ? ಭಯಪಡಬೇಡ. ಇಲ್ಲಿ ಕೆಲವರ ಬಗ್ಗೆ ನಾವು ಮಾತನಾಡ್ತೇವೆ. ಕೇಳಿಸಿಕೊಂಡು ಧೈರ್ಯ ತಂದುಕೊಂಡು ಮುಂದೆ ಸಾಗಿ ಇತಿಹಾಸದಲ್ಲಿ ನೀವು ಸೇರಬೇಕೆಂಬುದೇ ನಮ್ಮ ಆಸೆ. ಮೈಕಲ್ ಜೋರ್ಡನ್ ತನ್ನ ಚಿಕ್ಕ ಪ್ರಾಯದಲ್ಲಿ ಬ್ಯಾಸ್ಕೆಟ್ ಬಾಲ್ ಆಡುವುದಕ್ಕೆ ಟೀಮ್ನಿಂದ ಹೊರಹಾಕಲ್ಪಟ್ಟ, ರಿಜೆಕ್ಟ್ ಆದ, ರೂಮ್ ಬಾಗಿಲಾಕಿಕೊಂಡು ಅಳತೊಡಗಿದ, ಗೋಳಾಡಿದ. ಆದರೆ ಮುಂದೊಂದು ದಿನ ಎಲ್ಲರಿಗೂ ಬೇಕಾದ, ಎಲ್ಲರೂ ನೆನಪಿಸಿಕೊಳ್ಳುವ ಉನ್ನತ ಆಟಗಾರನಾಗಿ ಚಾಂಪಿಯನ್ ಆದಂಥ ಕತೆ ನಮ್ಮ ಮುಂದಿದೆ. ಸ್ಟೀವ್ ಜಾಬ್ ಎಂಬ ವ್ಯಕ್ತಿಯು ತನ್ನ ಯೌವನ ಪ್ರಾಯದಲ್ಲಿ ಮೂವತ್ತನೇ ವಯಸ್ಸಿನಲ್ಲಿ ತಾನೇ ಕಂಡುಕೊಂಡ ಒಂದು ಕಂಪನಿ ಬೆಂಕಿಗೆ ಅನಾಹುತವಾದಾಗ ಹೃದಯ ಒಡೆದು ಹೋದವನಾಗಿ ದುಃಖಿಸ್ತಿದ್ದ. ಅಂತಹ ಸಂದರ್ಭದಲ್ಲಿ ಅವನು ಸಿಇಒ ಆಗಿ ಆಪಲ್ ಕಂಪನಿಯನ್ನು ಸೇರ್ತಾನೆ. ಆ ಸಂದರ್ಭದಲ್ಲಿ ಅದ್ಭುತವಾಗಿ ಅನೇಕ ಸಂಗತಿಗಳನ್ನು ಕಂಡುಕೊಳ್ತಾನೆ. ಒಂದು ಉನ್ನತವಾದಂಥ ಅದ್ಭುತವಾದ ಬಿಸ್ನೆಸ್ ಮ್ಯಾನ್ ಆಗಿ ಮಾರ್ಪಡ್ತಾನೆ. ಒಮಿನೇಮ್ ಎಂಬುವವರು ತಮ್ಮ ಶಾಲಾ ಅವಧಿಯಲ್ಲಿ ಎಲ್ಲ ಬಡತನದ ನಿಮಿತ್ತ ಸೋಲಲ್ಪಡ್ತಾನೆ, ತಿರಸ್ಕರಿಸಲ್ಪಡ್ತಾನೆ. ಅನೇಕ ಕಾರ್ಯಗಳನ್ನು ಕಂಡುಕೊಳ್ಳೋದಕ್ಕೆ ಹೋಗಿ ಸಕ್ಸಸ್ ಆಗದೆ ಅನೇಕ ಸಾರಿ ಆತ್ಮಹತ್ಯೆ ಮಾಡಿಕೊಳ್ಬೇಕೆಂಬುದಾಗಿ ತೀರ್ಮಾನಿಸ್ತಾನೆ. ಆದರೆ ಮುಂದೊಂದು ದಿನ ಓಸ್ಕರ್ ಅವಾರ್ಡ್ಗಳನ್ನು ಪಡೆದುಕೊಂಡು ಇಪ್ಪತ್ತೊಂದನೇ ಶತಮಾನದಲ್ಲಿ ಒಬ್ಬ ಉನ್ನತ ಪಬ್ಲಿಸಿಟಿ ಹೊಂದಿದಂಥ ವ್ಯಕ್ತಿಯಾಗಿ ಮಾರ್ಪಡ್ತಾನೆ. ಇದು ಸಾಧನೆ.
ಆಲ್ಬರ್ಟ್ ಐನ್ಸ್ಟೈನ್ ತನ್ನ ಒಂಬತ್ತನೇ ವಯಸ್ಸಿನಲ್ಲಿ ಟೀಚರ್ಸ್ಗಳಿಂದ ನಿರಾಕರಿಸಲ್ಪಟ್ಟ. ಅವನಿಗೆ ಸರಿಯಾದ ರೀತಿಯಲ್ಲಿ ಮಾತು ಬರೋದಿಲ್ಲ ಅಂತ ಹೇಳಿ ಟೀಚರ್ಸ್ಗಳು ಕೂಡ ಕಡೆಗಾಣಿಸಿದ್ರು. ಮುಂದೊಂದು ದಿನ ಒಬ್ಬ ದೊಡ್ಡ ವಿಜ್ಞಾನಿಯಾಗಿ ಮಾರ್ಪಟ್ಟ. ಒಬ್ಬ ಉನ್ನತ ವಿಜ್ಞಾನಿಯಾಗಿ ದೇಶಕ್ಕೆ ಉನ್ನತ ಕೊಡುಗೆಯನ್ನು ಕೊಟ್ಟ Albert Einstein.
From a new
Colonel Sanders ಎಂಬಾತನು ಅರವತ್ತ್ಮೂರನೇ ವಯಸ್ಸಿನಲ್ಲಿ ಇನ್ನೇನು ನಿವೃತ್ತಿ ಪಡೆಯುವ ಸಂದರ್ಭದಲ್ಲಿ ಕಿಚನ್ ರೆಸ್ಟೋರೆಂಟ್ ಆರಂಭಿಸಲಿಕ್ಕೆ ಹೋದಾಗ ಸಾವಿರದ ಒಂಬತ್ತು ಸಾರಿ ರಿಜೆಕ್ಟ್ ಆಗ್ತಾನೆ. ಅವನನ್ನು ಯಾರು ಕೂಡ ಅಕ್ಸೆಪ್ಟ್ ಮಾಡಲೇ ಇಲ್ಲ. ಆದರೆ ಬಿಟ್ಟುಕೊಡದೇ ಇರುವಂಥ ಈತ ಕೆ ಎಫ್ ಸಿಯನ್ನು ಆರಂಭಿಸ್ತಾನೆ. ಇವತ್ತು ಪ್ರಪಂಚದಾದ್ಯಂತ ಉನ್ನತವಾದ ಕಾರ್ಯವನ್ನು ನಡೆಸ್ತಾ ಇದ್ದಾನೆ.
in the world, K F C.
ಇಷ್ಟೆಲ್ಲ ಜನರು ನಿನ್ನ ಕಣ್ಮುಂದಿದ್ದಾರೆ. ಅವರು ಸೋಲುಗಳನ್ನ ಕಂಡ್ರು, ಆದರೆ ಸೋಲುಗಳನ್ನು ಒಪ್ಪಿಕೊಳ್ಳಲಿಲ್ಲ, ಮುಂದೆ ಹೊರಟರು. ದೇವರು ಅವರ ಜೀವಿತದಲ್ಲಿ ಸಕ್ಸಸ್ ಕೊಟ್ಟ. ನಿನ್ನ ಜೀವಿತದಲ್ಲಿ ಕೂಡ ಸೋತು ನಿಲ್ಬೇಡ. ಕುಟುಂಬದಲ್ಲಿ ಸೋಲಿರ್ಬೋದು, ಫ್ಯಾಮಿಲಿಯಲ್ಲಿ ವಿಚಾರಗಳಲ್ಲಿ ಸೋಲಿರ್ಬೋದು, ಮಕ್ಕಳ ವಿಚಾರದಲ್ಲಿ ಸೋಲಿರ್ಬೋದು, ಬಿಸ್ನೆಸ್ಗಳಲ್ಲಿ ಸೋತಿರ್ಬೋದು. ಯಾವುದೇ ವಿಚಾರದಲ್ಲಿ ನೀನು ಸೋತಿದ್ರು ಕೂಡ ಭಯಪಡಬೇಡ. ಸೃಷ್ಟಿಕರ್ತನಾದ ದೇವರ ಮೇಲೆ ನಂಬಿಕೆ ಇಡು, ರಾಜಾದಿರಾಜನ ಮೇಲೆ ನಂಬಿಕೆ ಇಡು. ಆತನು ನಿನ್ನ ಜೀವಿತವನ್ನು ಕಟ್ಟಿ ಎಬ್ಬಿಸಲಿಕ್ಕೆ ಶಕ್ತನಾಗಿದ್ದಾನೆ. ನೀನು ಕೂಡ ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಬಲ್ಲೆ, ನೀನು ಕೂಡ ಏನನ್ನು ಸಾಧಿಸಬಲ್ಲೆ, ಅದ್ಭುತವಾದ ಜೀವಿತವನ್ನು ನೀನು ಜೀವಿಸಬಲ್ಲೆ. ನೀನು ಉನ್ನತವಾದ ಸ್ಥಾನಕ್ಕೆ ಬರ್ತೀಯ. ಸೇವೆಯಲ್ಲಿ ಸೋತು ಹೋಗಿದ್ರೆ ಮುನ್ನುಗ್ಗು, ಬಿಟ್ಟುಕೊಡಬೇಡ. ಸೇವೆ ಅದ್ಭುತವಾಗಿ ಬೆಳೆಯುತ್ತೆ, ಉನ್ನತ ಸ್ಥಿತಿಗೆ ಬರುತ್ತೆ. ತಿರಸ್ಕರಿಸಲ್ಪಟ್ಟವರೇ ಆಶೀರ್ವಾದ ಹೊಂದುವಂತೆ ದೇವರು ಮಾಡ್ತಾರೆ. ನೀನು ಯಾವುದರ ವಿಷಯದಲ್ಲಿ ಸೋಲನ್ನು ಅನುಭವಿಸ್ತೋ ಭಯಪಡದೆ, ಹಿಂಜರಿಯದೆ ಮುಂದೆ ಸಾಗು. ಅವಮಾನ ಆಗಿದ್ದಿರ್ಬೋದು, ನೋವುಗಳಾಗಿರ್ಬೋದು, ತಿರಸ್ಕಾರ ಹೊಂದಿರ್ಬೋದು, ಭಯಪಡಬೇಡ, ಮುಂದೆ ಹೊರಡು. ದೇವರು ನಿನ್ನ ಜೀವಿತದಲ್ಲಿ ನೀನೊಬ್ಬ ಹಿಸ್ಟ್ರಿ ಕ್ರಿಯೇಟ್ ಮಾಡುವಂಥ, ಒಂದು ಸಾಧನೆ ಮಾಡುವಂಥ ವ್ಯಕ್ತಿಯಾಗಿ ಕರ್ತನ ನಿನ್ನ ಮಾರ್ಪಡಿಸ್ತಾನೆ. ಎದ್ದೋಳು, ಬಿಟ್ಟುಕೊಡದೆ ಮುನ್ನುಗ್ಗು. ಇಗೋ, ಕರ್ತನು ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನು ಮುನ್ನಡೆಸ್ತೇನೆ, ನಾನು ನಿನ್ನನ್ನು ಬಲಪಡಿಸ್ತೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಇದಕ್ಕಿಂತ ಹೆಚ್ಚಾದ ಆದರಣೆ ಇಲ್ಲಿ ನಿನ್ನೆಲ್ಲಿಂದ ಬೇಕು? ಇದಕ್ಕಿಂತ ಹೆಚ್ಚಾದ ಒಂದು ಉದ್ದೇಶ, ಉನ್ನತವಾದಂಥ ಉತ್ತೇಜನ ದೇವರಿಂದ ನಿನಗೆ ಸಿಗ್ತಾ ಇದೆ. ಎದ್ದು ಹೊರಡು. ದೇವರು ದೊಡ್ಡ ಕಾರ್ಯಗಳನ್ನು ಜೀವಿತದಲ್ಲಿ ಮಾಡಲಿಕ್ಕಿದ್ದಾನೆ. ಉನ್ನತವಾದ ಆಶೀರ್ವಾದಗಳನ್ನ ಕಾಣುವಿ. ದೊಡ್ಡ ಕ್ರಿಯೆಗಳಲ್ಲಿ ನೀನು ತೊಡಗಿಸಿಕೊಳ್ಳುವಿ. ದೊಡ್ಡ ಸಭೆ, ದೊಡ್ಡ ಸೇವೆ, ದೊಡ್ಡ ಆಶೀರ್ವಾದ ನಿನ್ನದೇ.